ಮೇಲ್ಮುಖವಾಗಿ ಲಾಳವನ್ನು ಬಳಸಿದಾಗ ಮನೆಗೆ ದರಿದ್ರ ಬರುತ್ತೆ. ಕುದುರೆ ಲಾಳವನ್ನ ಬಳಸಬಾರ್ದು. ಕೇಳಿಸ್ಕೊಳ್ಳಿ ಇನ್ನೊಂದ್ಸಲ, ಎಲ್ಲಾರು ಮನೆ ಬಾಗಿಲಿಗೆ ಕುದುರೆ ಲಾಳ ಹಾಕ್ಬಾರ್ದು. ಯಾವ ದಿಕ್ಕಿನ ಬಾಗಿಲಿಗೆ ಹಾಕ್ಬೇಕು ಅನ್ನೋದು ತುಂಬಾ ಮುಖ್ಯ ಆಗಿರುತ್ತೆ. ಶ್ರೀ ಗುರುಭ್ಯೋ ನಮಃ. ಮಾತಾ ಚಾಮುಂಡೇಶ್ವರಿ ದೇವತಾಯಿ ನಮೋ ನಮಃ. ವೀಕ್ಷಕರಿಗೆಲ್ಲರಿಗೂ ನಮಸ್ಕಾರ. ಇವತ್ತಿನ ಸಂಚಿಕೆ ಬಂದ್ಬಿಟ್ಟು ಅದೃಷ್ಟ ಬದಲಾಯಿಸಲು ಕುದುರೆ ಲಾಳವನ್ನು ಬಳಸಿ. ತುಂಬಾ ಜನ ನೋಡಿರ್ತೀರಾ, ತುಂಬಾ ಕಡೆ ನೋಡಿರ್ತೀರಾ, ಕುದುರೆ ಲಾಳವನ್ನು ಹಾಕಿರ್ತಾರೆ. ಆ ಲಾಳ ಯಾವ ರೀತಿ ಹಾಕ್ಬೇಕು ಅನ್ನೋದು ತುಂಬಾ ಜನಕ್ಕೆ ಗೊತ್ತಿಲ್ಲ. ಮೇಲ್ಮುಖವಾಗಿ ಲಾಳವನ್ನು ಬಳಸಿದಾಗ ಮನೆಗೆ ದರಿದ್ರ ಬರುತ್ತೆ. ದರಿದ್ರ ಅಂದ್ರೆ ಪ್ರತಿಯೊಂದು ಕೆಲಸ ಕಾರ್ಯಗಳು ನಿಂತೋಗುತ್ತೆ. ಎಚ್ಚರಿಕೆಯಿಂದ ಅದನ್ನ ಹಾಕ್ಬೇಕಾಗುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಕುದುರೆ ಲಾಳವನ್ನ ಬಳಸಬಾರ್ದು. ಯಾಕೆ ಅಂದ್ರೆ ಕುದುರೆ ವೇಗವಾಗಿ ಓಡೋದು ಎರಡು ದಿಕ್ಕಿಗೆ ಮಾತ್ರ. ಅದನ್ನ ಅರ್ಥ ಬಿಟ್ಟು, ಅದನ್ನ ತಿಳ್ಕೊಂಡ್ಬಿಟ್ಟು ನೀವು ಮನೆಗೆ ಕುದುರೆ ಲಾಳವನ್ನ ಹಾಕಿ, ಅದಕ್ಕೆ ನಿರ್ದಿಷ್ಟವಾಗಿರ್ತಕ್ಕಂಥ ಆಕಾರ, ಗಾತ್ರ ಮತ್ತು ದಿಕ್ಕು ಮತ್ತು ಹಾಕುವ ಬಗೆ ಇದನ್ನೆಲ್ಲ ಮಾಹಿತಿಯನ್ನ ಪಡ್ಕೊಂಡು ನೀವು ಹಾಕಿ, ಖಂಡಿತವಾಗ್ಲೂ ನಿಮ್ಮ ಮನೆ ಬಾಗಿಲಿಗೆ ಅದೃಷ್ಟ ದೇವತೆ ಬಂದು ನಿಂತ್ಕೊಳ್ತಾಳೆ. ಒಳಗೂ ಕೂಡ ಬಂದು ನಿಮ್ಗೆಲ್ಲರಿಗೂ ಒಳ್ಳೆಯದನ್ನು ಮಾಡ್ತಾಳೆ. ಆ ವಿಚಾರದ ಕುರಿತಾಗಿರ್ತಕ್ಕಂಥ ಸಂಪೂರ್ಣ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ನೀಡ್ತೀನಿ. ಇನ್ನು ಯಾರೆಲ್ಲ ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಇನ್ನೊಬ್ಬರಿಗೆ ಮಾಹಿತಿ ಇಷ್ಟ ಆದ್ರೆ ಶೇರ್ ಮಾಡಿ ಅಂತ ಕೇಳ್ಕೊಂತೀನಿ. ವಿಚಾರಕ್ಕೆ ಬರೋಣ. ನೋಡಿ, ಪವಿತ್ರವಾದ ಹಾಗೂ ಅದೃಷ್ಟ ತರುವಂತಹ ಕುದುರೆ ಲಾಳವನ್ನ ಮನೆಯಲ್ಲಿ ಮುಖ್ಯ ದ್ವಾರದ ಮೇಲೆ ಹಾಕುವುದರಿಂದ ಪ್ರತಿಯೊಂದು ಕಾರ್ಯಗಳು ಕೂಡ ಸಾಂಗವಾಗಿ ಸಾಗುತ್ತೆ. ಕುದುರೆ ಲಾಳ ಹಾಕೋದೇನಕ್ಕಂದ್ರೆ ನಮ್ಮ ದೈನಂದಿನ ಕಾರ್ಯ ಚಟುವಟಿಕೆಗಳು ನಡೀಲಿ ಅಂತ ನಾವು ಹಾಕ್ತೀವಿ. ಕುದುರೆ ಓಡೋದಲ್ವಾ, ಕುದುರೆ ಆಲೋಚನೆ ಮಾಡಲ್ಲ. ಲಗಾಮ್ ಕಟ್ಟಿ ಎತ್ತು ನಿಂತ್ಕೊಂಡ್ಬಿಟ್ರೆ, ಓಡ್ತಕ್ ನಿಂತ್ಬಿಟ್ರೆ ಓಡ್ತಾನೆ ಇರುತ್ತೆ. ಅದಕ್ಕೆ ಓಡುವ ಸಂಕೇತ ಮನೆ ಕೆಲಸ ಕಾರ್ಯಗಳು, ಮನೆ ಯಜಮಾನನ ಕೆಲಸ ಕಾರ್ಯಗಳೆಲ್ಲಾನು ಕೂಡ ನಡಿಬೇಕು ಅನ್ನೋ ದೃಷ್ಟಿಯಿಂದ ಕುದುರೆ ಲಾಳವನ್ನ ಹಾಕುತ್ತೀವಿ ಮನೆಗೆ.
ಮತ್ತು ಕುದುರೆಗೂ ಕುದುರೆ ಲಾಳಕ್ಕೂ ಏನ್ ಸಂಬಂಧ ಅಂತ ಯಾರಿಗೆ ಕೇಳಕ್ ಹೋಗ್ಬೇಡಿ. ಏನೇ ನಿಮ್ಮ ಮಾಹಿತಿ ಬೇಕಾದರೂ ಪ್ರತಿಯೊಂದು ವಿಡಿಯೋದಲ್ಲಿ ಅದು ಕೊಟ್ಟೇ ಕೊಡ್ತೀನಿ. ಯಾವ ರೀತಿಯಿಂದ ಮಾಹಿತಿ ಬೇಕು, ಯಾವ ವಸ್ತುವಿನ ಬಗ್ಗೆ, ಯಾವ ವಿಚಾರದ ಬಗ್ಗೆ ಅಂತಲೂ ಕೂಡ ನೀವು ಮೆಸೇಜ್ ಅನ್ನ ಮಾಡಬಹುದು, ಕರೆಯನ್ನು ಕೂಡ ಮಾಡಬಹುದು. ಆ ವಿಚಾರದ ಕುರಿತಾಗಿರ್ತಕ್ಕಂಥ ವಿಡಿಯೋನು ಕೂಡ ಕೊಡ್ತೀನಿ. ಮನೆಗೆ ಕುದುರೆ ಲಾಳ ಹಾಕುವರು ಇದರಿಂದ ಆಗ್ತಕ್ಕಂಥ ಪ್ರಯೋಜನಗಳೇನೆಂದ್ರೆ, ನಮ್ಮ ಪ್ರತಿಯೊಂದು ಕೆಲಸ ಕಾರ್ಯಗಳು ನಡೀತಾ ಹೋಗುತ್ತೆ. ಅದರ ಜೊತೆ ಜೊತೆಯಲ್ಲೇ ಯಾವ ದಿಕ್ಕಿನ ಬಾಗಿಲಿಗೆ ಹಾಕ್ಬೇಕು ಅನ್ನೋದು ತುಂಬಾ ಮುಖ್ಯ ಆಗಿರುತ್ತೆ. ಇದು ಪೂರ್ವ ಮತ್ತು ಆಗ್ನೇಯ ವಲಯದಲ್ಲಿ ಕೇಳಿಸ್ಕೊಳ್ಳಿ ಇನ್ನೊಂದ್ಸಲ, ಎಲ್ಲಾರು ಮನೆ ಬಾಗಿಲಿಗೆ ಕುದುರೆ ಲಾಳ ಹಾಕ್ಬಾರ್ದು. ಪೂರ್ವ ಮತ್ತು ಆಗ್ನೇಯ ವಲಯದಲ್ಲಿರ್ತಕ್ಕಂಥ ಮುಖ್ಯ ದ್ವಾರ, ಸಿಂಹದ್ವಾರ ಏನಿರುತ್ತೋ ಅದರ ಮೇಲುಗಡೆ ಮಾತ್ರ ಈ ಕುದುರೆ ಲಾಳವನ್ನ ಹಾಕಬೇಕು. ಅವರಿಗೆ ಅದೃಷ್ಟ ಬರುತ್ತೆ, ಅನುಕೂಲ ಆಗುತ್ತೆ, ಕೆಲಸ ಕಾರ್ಯಗಳು ನಡೆಯುತ್ತೆ. ಈ ಬಾಗಿಲುಗಳು ಯಾರಿಗೆಲ್ಲ ಇಲ್ವೋ ಅವ್ರ ಮನೆ ಬಾಗಿಲ ಮೇಲೆ ಹಾಕ್ಬೇಡಿ. ಯಾಕಂದ್ರೆ ಯಾವುದೋ ವಿಚಾರದ ನಿಮ್ಮ ಜಾತಕದಲ್ಲಿ, ನಿಮ್ಮ ಪೂರ್ವಜರದಲ್ಲಿ ಏನೋ ಒಂದು ಅನುಕೂಲ ಇತ್ತು ನಿಮ್ಮ ಯೋಗದಲ್ಲಿ ಅಂದ್ರೆ ಅದು ಹಾಕೋದ್ರಿಂದ ಸ್ಥಗಿತವಾಗುತ್ತೆ, ಅಲ್ಲಿ ಸೋಂಬೇರಿತನ ಉಂಟಾಗುತ್ತೆ, ಆಲಸ್ಯ ಉಂಟಾಗುತ್ತೆ, ದೃಷ್ಟಿ ಉಂಟಾಗುತ್ತೆ. ಎಚ್ಚರಿಕೆಯಿಂದ ಕುದುರೆ ಲಾಳವನ್ನ ನಿಮ್ಮ ಮುಖ್ಯದ್ವಾರ, ಮನೆಯ ಮುಖ್ಯದ್ವಾರ ಯಾವ ದಿಕ್ಕಿಗೆ ಇದೆ ಅಂತ ತಿಳ್ಕೊಂಡ್ಬಿಟ್ಟು ಅದನ್ನ ಅಳವಡಿಸಿ. ಮತ್ತು ಕುದುರೆ ಲಾಳವನ್ನ ಯಾವ ರೀತಿಯಿಂದ ಹಾಕಬೇಕು ಅಂದ್ರೆ, ಕುದುರೆ ಲಾಳವನ್ನ ಮೇಲ್ಮುಖವಾಗಿ ನೋಡಿ, ಈಗ ಬಂದಿರುತ್ತೆ, ಮೇಲ್ಮುಖವಾಗಿ ವೀನ ಉಲ್ಟಾ ಬರೆದಾಗ ಯಾವ ರೀತಿ ಇರುತ್ತೋ ಆ ರೀತಿಯಿಂದ ಹಾಕಬೇಕು. ಕುದುರೆ ಲಾಳವನ್ನ, ಕಪ್ಪು ಕುದುರೆ ಲಾಳವನ್ನ ಹಾಕಬೇಕು. ಕುದುರೆ ಲಾಳ ಅರ್ಧ ಸೌದೋಗಿರ್ಬೇಕು. ಮಾರ್ಕೆಟಲ್ಲಿ ಸಿಗ್ತಕ್ಕಂಥ ಕುದುರೆ ಲಾಳ ಎಲ್ಲ ಹಾಕುವುದರಿಂದ ಯಾವುದೇ ಪ್ರಯೋಜನ ಇರಲ್ಲ. ನೀವು ಹಿಂದಿನ ವಿಡಿಯೋ ನೋಡಿ, ನಮ್ದೆಲ್ಲ ಯಂತ್ರಗಳನ್ನು ನಾವು ಕೈಯಿಂದ ಬರೀತೀವಿ ಪ್ರತಿಯೊಂದಕ್ಕೂ. ಸುದರ್ಶನ, ಮಹಾಲಕ್ಷ್ಮಿ, ಧನಾಕರ್ಷಣೆ, ಜನಾಕರ್ಷಣೆ, ಸ್ವಯಂವರ ಪಾರ್ವತಿ, ದೃಷ್ಟಿ ಯಂತ್ರ, ಸೌಖ್ಯ ಯಂತ್ರ, ಈ ರೀತಿಯಾಗಿ ಹತ್ತು ಹಲವಾರು ಯಂತ್ರಗಳು ಕೂಡ ನಾವು ಕೈಯಿಂದ ಬರೆದು ಅದನ್ನು ಶುದ್ಧೀಕರಣ ಮಾಡಿ ನಮ್ಮ ಭಕ್ತರಿಗೆ ನೀಡ್ತೀವಿ. ಅದೇ ರೀತಿಯಿಂದ ಕೂಡ ಇದನ್ನು ಕೂಡ ಲಾಳವನ್ನ, ಕುದುರೆ ಧರಿಸಿರ್ತಕ್ಕಂಥ ಕಪ್ಪು ಕುದುರೆ ಲಾಳವನ್ನ ಹಾಕೋದು ತುಂಬಾ ಶ್ರೇಷ್ಠ. ಮಿಕ್ಕಿದ ಕುದುರೆ ಹಾಕಿದ್ದು ಶ್ರೇಷ್ಠ ಅಲ್ಲ, ಹೌದಾ ಇಲ್ಲ ಅಂತ ಏನು ಕೇಳಕ್ ಹೋಗ್ಬೇಡಿ. ಯಾಕಂದ್ರೆ ಅದ್ರ ವಿಚಾರ ಬೇರೆನೇ ಇರುತ್ತೆ. ಯಾರ್ಯಾರಿಗೆ ಯಾವ್ದು ಬೇಕು ಅದನ್ನೆಲ್ಲ ಹಾಕೋಬಹುದು. ಹೆಚ್ಚಿನ ವಿಚಾರಗಳಾಗಿ ಕೆರಕಂಡಿರ್ತಕ್ಕಂಥ ನಂಬರ್ಗೆ ಕರೆ ಮಾಡಬಹುದು. ಸಂಕ್ಷಿಪ್ತವಾಗಿ ಹೇಳೋದಾದ್ರೆ, ಕಪ್ಪು ಕುದುರೆ ಲಾಳವನ್ನ ಪೂರ್ವ ಹಾಗೂ ಆಗ್ನೇಯ ದಿಕ್ಕಿನಲ್ಲಿ ಯಾರ ಮನೆಯ ಸಿಂಹದ್ವಾರ ಮುಖ್ಯ ದ್ವಾರ ಇರುತ್ತೋ ಅವರು ನಿಮ್ಮ ಮನೆಯ ಬಾಗಿಲಿಗೆ ವಿ ಅಕ್ಷರ ಉಲ್ಟಾ ಮಾಡಿದಾಗ ಯಾವ ರೀತಿ ಆಗುತ್ತೋ ಆ ರೀತಿಯಾಗಿ ಅದನ್ನು ಅಳವಡಿಸಬೇಕು. ಅದಕ್ಕೆ ಆಗಿರ್ತಕ್ಕಂಥ ನಿರ್ದಿಷ್ಟವಾದ ರಾಜಯೋಗದಲ್ಲಿ ಗುರು ಓರದಲ್ಲಿ ತಂದು ಅಳವಡಿಸಿ, ಖಂಡಿತವಾಗ್ಲೂ ನಿಮ್ಮ ಮನೆಗೆ ಅದೃಷ್ಟ ದೇವತೆ ಮನೆಯಲ್ಲಿ ಬರ್ತಾರೆ ಅನ್ನುವ ವಿಚಾರದ ಕುರಿತಾಗಿ ಇವತ್ತಿನ ವಿಡಿಯೋನ ಸಮಾಪ್ತಿ ಮಾಡ್ತೀನಿ, ಇಲ್ಲಿಗೆ ಮುಗಿಸ್ತೀನಿ. ಮುಂದಿನ ವಿಚಾರದ ಕುರಿತಾಗಿ ನಿಮ್ಮನ್ನೆಲ್ಲ ಕಾಣ್ತೀನಿ. ಎಲ್ರಿಗೂ ಶುಭವಾಗಲಿ ಅಲ್ಲಿವರೆಗೂ ಅಂತ ಹೇಳ್ತಾ ನಮಸ್ಕಾರ.